ಪಶ್ಚಿಮ ಘಟ್ಟ ಪ್ರದೇಶದಲ್ಲಿ ಸುರಿತಾ ಇರುವಂಥ ಭಾರೀ ಮಳೆ, ಹೀಗಾಗಿ ಕೊಯ್ನಾ ಜಲಾಶಯ ಭರ್ತಿಯಾಗುವ ಹಂತಕ್ಕೆ ಬಂದು ತಲುಪಿದೆ. ಮಹಾರಾಷ್ಟ್ರದ ಕೊಯ್ನಾ ಜಲಾಶಯದಿಂದ ಹೆಚ್ಚು ನೀರನ್ನು ನದಿಗೆ ಬಿಡುಗಡೆ ಮಾಡಲಾಗ್ತಾ ಇದೆ. 23,000 ಕ್ಯೂಸೆಕ್ಗೂ ನೀರನ್ನು ಬಿಡುಗಡೆ ಮಾಡಲಾಗ್ತಾ ಇದೆ. ಮಹಾರಾಷ್ಟ್ರದ satara ದಲ್ಲಿರುವಂಥ 105 TMC ಸಾಮರ್ಥ್ಯದ ಡ್ಯಾಮ್ ಅದು. ಈಗಾಗಲೇ 84.5 TMC, 84.5 TMCಯಷ್ಟು ಭರ್ತಿಯಾಗಿದೆ. ಕೊಯ್ನಾ ಜಲಾಶಯ ಇತ್ತ ವಾರಣಾ ಜಲಾಶಯದಿಂದಲೂ ಕೂಡ ಕೃಷ್ಣಾ ನದಿಗೆ ನೀರನ್ನು ಬಿಡುಗಡೆ ಮಾಡಲಾಗ್ತಾ ಇದೆ. ಸದ್ಯ 28.97 TMC ಭರ್ತಿಯಾಗಿರುವ ವಾರಣಾ ಜಲಾಶಯ. ವಾರಣಾ ಜಲಾಶಯದಿಂದ 10,000 ಕ್ಯೂಸೆಕ್ ನೀರನ್ನು ಹೊರಗೆ ಬಿಡಲಾಗ್ತಾ ಇದೆ. ಮತ್ತೊಂದು ಕಡೆ ರಾಧಾನಗರಿ ಜಲಾಶಯದಿಂದಲೂ ಕೂಡ ನೀರು ಬಿಡುಗಡೆ ಮಾಡಲಾಗ್ತಾ ಇದೆ. ಈಗಾಗಲೇ ಸಂಪೂರ್ಣ ತುಂಬಿರುವಂಥ ರಾಧಾನಗರಿ ಜಲಾಶಯ ಸ್ವಯಂಚಾಲಿತ ಗೇಟ್ಗಳಿಂದ 10,000 ಕ್ಯೂಸೆಕ್ ನೀರನ್ನು ಹೊರಗೆ ಬಿಡಲಾಗ್ತಾ ಇದೆ. ಕೃಷ್ಣಾ ನದಿಗೆ ಒಟ್ಟು 75,000 ಕ್ಯೂಸೆಕ್ ನೀರು ಹರಿದು ಬರ್ತಾ ಇದೆ. ಸದ್ಯ ನದಿ ತೀರದಲ್ಲಿ ಬೆಳಗಾವಿ ಜಿಲ್ಲಾಡಳಿತ ಹೈ ಅಲರ್ಟನ್ನು ಘೋಷಣೆ ಮಾಡಿದೆ.
चला घ्या, ए घ्या पोरांनो.